ಅಮಾವಾಸ್ಯೆಯ ಕರಾಳ ರಾತ್ರಿ ಅದು. ಆಕಾಶದಲ್ಲಿ ಚಂದ್ರನ ಸುಳಿವೇ ಇರಲಿಲ್ಲ. ಕೇವಲ ಕಪ್ಪು ಮೋಡಗಳು ಮತ್ತು ಭಯ ಹುಟ್ಟಿಸುವ ಗಾಳಿಯ ಸದ್ದು ಮಾತ್ರ. ಆ ಗಾಳಿ ಮರಗಳ ರೆಂಬೆಗಳನ್ನು ಬಲವಾಗಿ ಅಲುಗಾಡಿಸುತ್ತಾ ಒಂದು ರೀತಿಯ ಭಯಾನಕ ಶಬ್ದ ಬರುತ್ತಿತ್ತು. ಉಗ್ರಸ್ತಂಭ ಎಂಬ ಚಿಕ್ಕ ಊರಿನ ಮೇಲೆ ಕತ್ತಲು ಸಂಪೂರ್ಣವಾಗಿ ಆವರಿಸಿಕೊಂಡಿತ್ತು. ಎಲ್ಲವೂ ಸ್ತಬ್ಧವಾಗಿತ್ತು. ಅಲ್ಲಿದ್ದ ಪ್ರತಿಯೊಂದು ಮರವು, ಪ್ರತಿಯೊಂದು ಬಂಡೆಯೂ ಒಂದು ಕರಾಳ ರಹಸ್ಯವನ್ನು ಮರೆಮಾಚಿರುವಂತೆ ಕಾಣುತ್ತಿತ್ತು. ಅದೇ ಸಮಯದಲ್ಲಿ ಉಗ್ರಸ್ತಂಭ ಆದ ಮೇಲೆ ಸಿಕ್ಕೋ ರತ್ನಗಿರಿ ಎಂಬ ಊರಿಗೆ ಹೋಗಲು ಒಬ್ಬ ಹಿರಿಯ ಪೂಜಾರಿ ತನ್ನ ಹಳೆಯ ಸೈಕಲ್ ಮೇಲೆ ಹೊರಟಿದ್ದರು. ರತ್ನಗಿರಿಗೆ ತಲುಪಲು ಅವರು ಉಗ್ರಸ್ತಂಭದ ಮೂಲಕ ಹಾದು ಹೋಗಬೇಕಿತ್ತು. ಕಣ್ಣಿಗೆ ಕಾಣದಂತೆ ಬೀಳುತ್ತಿದ್ದ ಮಳೆ ಮತ್ತು ಗಾಳಿಯ ವಿರುದ್ಧ ಹೋರಾಡುತ್ತಾ ಪೂಜಾರಿ ಪ್ರಯಾಣಿಸುತ್ತಿದ್ದರು. ಅವರ ಕೈಯಲ್ಲಿ ಹಳೆಯ ಟಾರ್ಚ್ ಮಾತ್ರ ಇತ್ತು. ಅದರ ಮುಸುಕಾದ ಬೆಳಕು ಗಾಳಿಯ ರಭಸಕ್ಕೆ ಕಂಪಿಸುತ್ತಾ ಇನ್ನಷ್ಟು ಭಯಾನಕವಾಗಿ ಮಾಡುತ್ತಿತ್ತು. ಅವರು ಹೋಗುತ್ತಿದ್ದ ರಸ್ತೆ ತುಂಬೆಲ್ಲ ಕತ್ತಲೆ ಆವರಿಸಿಕೊಂಡಿತ್ತು. ಆ ರಸ್ತೆಯಲ್ಲಿ ಹೋಗುವಾಗ ಗೂಬೆಗಳ ಕೂಗು, ಕಾಡು ಪ್ರಾಣಿಗಳು ಓಡುವ ಶಬ್ದ, ದೂರದಿಂದ ನಾಯಿಗಳು ಬೊಗಳುವ ಶಬ್ದ ಇವೆಲ್ಲವೂ ಸೇರಿ ಆ ಪೂಜಾರಿ ಹೃದಯ ಬಡಿತ ಹೆಚ್ಚಾಗುತ್ತಿತ್ತು. ಅವರು ಭಯದಿಂದ ಹಿಂದೆ ತಿರುಗಿ ನೋಡಿದಾಗ ಯಾರೋ ಅವರನ್ನು ಹಿಂಬಾಲಿಸುತ್ತಿದ್ದಂತೆ ಭಾಸವಾಯಿತು. ಆದರೆ ಟಾರ್ಚ್ ಬೆಳಕಿಗೆ ಏನೂ ಕಾಣಿಸಲಿಲ್ಲ. ಅವರು ಸೈಕಲ್ ಪೆಡಲ್ ತುಳಿಯುವ ವೇಗವನ್ನು ಹೆಚ್ಚಿಸಿದರು. ಆದರೆ ಸೈಕಲ್ ಚಕ್ರಗಳು ಕೀರಲು ಶಬ್ದ ಕಾಡಿನ ಮೌನವನ್ನು ಭೇದಿಸಿ ಅವರ ಭಯವನ್ನು ಇನ್ನಷ್ಟು ಹೆಚ್ಚಿಸಿತು. ಇದ್ದಕ್ಕಿದ್ದಂತೆ ರಸ್ತೆಯ ಮಧ್ಯೆ ಕಪ್ಪು ಬಟ್ಟೆ ತೊಟ್ಟು ಮುಖ ಕಾಣದ ಒಂದು ಆಕೃತಿ ನಿಂತಿತ್ತು. ಭಯದಿಂದ ಆ ಪೂಜಾರಿಯ ಕಣ್ಣುಗಳು ಬೆಚ್ಚಿಬಿದ್ದವು. ಅವರ ಸೈಕಲ್ ಮೇಲೆ ನಿಯಂತ್ರಣ ಕಳೆದುಕೊಂಡು ಕೆಳಗೆ ಬಿದ್ದರು. ಮಳೆ ನೀರಿನಲ್ಲಿ ಬಿದ್ದ ಅವರ ಕೈಗೆ ತೀವ್ರವಾದ ಗಾಯವಾಗಿ ರಕ್ತ ಬರಲು ಶುರುವಾಯಿತು. ಅವರು ನೋವಿನಿಂದ ಕೆದರಿ ಎದ್ದರು. ಅವರು ತಕ್ಷಣ ಸೈಕಲ್ ಎತ್ತಿಕೊಂಡು ಅಲ್ಲಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದರು. ಆದರೆ ರಕ್ತದ ಹನಿಗಳು ರಸ್ತೆಯ ಮೇಲೆ ಬಿದ್ದ ಕ್ಷಣವೇ ಆ ರಸ್ತೆಯಿಂದ ಯಾರೋ ರಕ್ತ ಹೀರಿಕೊಂಡಂತೆ ಮಾಯವಾಯಿತು. ಇದನ್ನು ನೋಡಿದ ಪೂಜಾರಿಗೆ ಒಂದು ಕ್ಷಣ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಅವರು ಅಲ್ಲಿಂದ ಓಡಿ ಹೋಗಲು ಪ್ರಯತ್ನಿಸಿದರು. ಆದರೆ ಯಾರೋ ತಮ್ಮನ್ನು ಹಿಡಿದಂತೆ ಅವರಿಗೆ ಅನಿಸಿತು. ಕತ್ತಲ ಶಕ್ತಿ ಅವರ ಸುತ್ತಲೂ ಒಂದು ಅಗೋಚರ ಗೋಡೆ ಕಟ್ಟಿದಂತೆ ಅನಿಸಿತು. ಗಾಳಿಯಲ್ಲಿ ಒಂದು ತಣ್ಣನೆಯ ಉಸಿರು ಅವರ ಕುತ್ತಿಗೆಗೆ ಬಡಿಯಿತು. ಆಗ ಅವರಿಗೆ ಅರ್ಥವಾಯಿತು, ಆ ಗುಹೆಯೊಳಗೆ ಇದ್ದ ರಾಕ್ಷಸನ ಕೈಯಲ್ಲಿ ಅವರು ಆಗಲೇ ಬಂದಿಯಾಗಿದ್ದಾರೆ ಎಂದು. ಈ ಕಡೆ ಉಗ್ರಸ್ತಂಭದ ಗುಹೆಯೊಳಗಿಂದ ಒಬ್ಬ ರಾಕ್ಷಸ ತನ್ನ ಕಣ್ಣುಗಳನ್ನು ತೆರೆದನು. ಅವನ ಕಣ್ಣುಗಳಿಂದ ಕೆಂಪು ಬೆಂಕಿ ಜ್ವಾಲೆಗಳು ಹೊರಬರುತ್ತಿದ್ದವು. ರಾಕ್ಷಸ ಮಂತ್ರಗಳನ್ನು ಜಪಿಸಲು ಶುರು ಮಾಡಿದನು. ಆ ಮಂತ್ರಗಳನ್ನು ಕೇಳಿದಾಗ ಅದು ಯಾರನ್ನೂ ವಶೀಕರಣ ಮಾಡಲು ಉಪಯೋಗಿಸುವ ಮಂತ್ರ ಎಂದು ಸ್ಪಷ್ಟವಾಗುತ್ತಿತ್ತು. ಆ ಮಂತ್ರ ಹೇಳಿ ಮುಗಿಸಿದ ತಕ್ಷಣ ಪೂಜಾರಿಯ ಮೇಲೆ ಅದು ಕೆಲಸ ಮಾಡಲು ಶುರು ಮಾಡಿತು. ಪೂಜಾರಿ ಹಿಪ್ನೋಟೈಸ್ ಆದವರಂತೆ ನಿಧಾನವಾಗಿ ಆ ಗುಹೆಯ ಕಡೆಗೆ ನಡೆದುಕೊಂಡು ಹೋಗಲು ಶುರು ಮಾಡಿದರು.
ಅವರು ನಡೆದುಕೊಂಡು ಹೋಗುವಾಗ ಉಗ್ರಸ್ತಂಭದ ಊರಿನ ಮೇಲೆ ಆಕಾಶ ಸಂಪೂರ್ಣ ಕಪ್ಪಾಗಿತ್ತು. ಮಿಂಚುಗಳು ಆ ಕಪ್ಪು ಮೋಡಗಳನ್ನು ಛೇದಿಸುತ್ತಿದ್ದವು. ಆದರೆ ಗುಡುಗಿನ ಶಬ್ದ ಬರುತ್ತಿರಲಿಲ್ಲ. ಇದನ್ನು ನೋಡಿದಾಗ ಏನೋ ಅಗೋಚರ ಶಕ್ತಿಯಿಂದ ಇವೆಲ್ಲ ಆಗುತ್ತಿದೆ ಎಂದು ತಿಳಿಯುತ್ತಿತ್ತು. ಪೂಜಾರಿ ಗುಹೆಯೊಳಗೆ ಪ್ರವೇಶಿಸಿದಾಗ ರಾಕ್ಷಸ ಭೀಕರವಾಗಿ ನಗುತ್ತಾ ಒಂದು ಮಂತ್ರ ಜಪಿಸಿ ಪೂಜಾರಿಯ ಪ್ರಾಣಶಕ್ತಿಯನ್ನು ಸಂಪೂರ್ಣವಾಗಿ ಹೀರಿಕೊಂಡನು. ತಕ್ಷಣ ಪೂಜಾರಿಯ ದೇಹ ನಿಶಕ್ತಿಯಿಂದ ಕೆಳಗೆ ಬಿತ್ತು. ರಾಕ್ಷಸ ಆ ದೇಹವನ್ನು ಬೆಂಕಿಗೆ ಎಸೆದು ಜೋರಾಗಿ ನಗುತ್ತಾ, ಕೇವಲ ಕೆಲವು ದಿನಗಳು ಬಾಕಿ, ನಾನು ಕಾಯುತ್ತಿರುವ ಕ್ಷಣ ಸಮೀಪಿಸುತ್ತಿದೆ ಎಂದು ಜೋರಾಗಿ ಹೇಳಿದನು. ಇತ್ತ ಬೆಂಗಳೂರು ನಗರದ ಗದ್ದಲದ ನಡುವೆ ಒಬ್ಬ ಯುವ ಸಾಫ್ಟ್ವೇರ್ ಇಂಜಿನಿಯರ್ ವಿಕ್ರಾಂತ್. ಅವನಿಗೆ ರಹಸ್ಯಗಳು, ಪುರಾತನ ಕಥೆಗಳು, ನಿಗೂಢ ವಿಷಯಗಳ ಬಗ್ಗೆ ಹುಡುಕಾಟ ಮಾಡುವುದು ತುಂಬಾ ಇಷ್ಟ. ಆದರೆ ಅವನ ಜೀವನ ಸಂತೋಷದಿಂದ ತುಂಬಿರಲಿಲ್ಲ. ವಿಕ್ರಾಂತ್ನ ತಂದೆ ಭಾರ್ಗವ 22 ವರ್ಷಗಳ ಹಿಂದೆ ಅಪಘಾತದಲ್ಲಿ ಸಾವಿಗೀಡಾದರು. ಅವನ ತಾಯಿ ಸಾಕ್ಷಿ ತಾನೊಬ್ಬಳೇ ತನ್ನ ಮಗ ವಿಕ್ರಾಂತ್ನನ್ನು ಬೆಳೆಸಿದ್ದಳು. ಆ ದಿನ ವಿಶೇಷವಾಗಿತ್ತು. ವಿಕ್ರಾಂತ್ನ 23ನೇ ವರ್ಷದ ಹುಟ್ಟುಹಬ್ಬ. ವಿಕ್ರಾಂತ್ನ ತಂದೆ ಭಾರ್ಗವ ಸಾವಿಗೆ ಮುಂಚೆ ವಿಕ್ರಾಂತ್ನ ತಾಯಿ ಸಾಕ್ಷಿಗೆ ಒಂದು ಮಾತು ಹೇಳಿದ್ದರು. ಅದೇನೆಂದರೆ, ವಿಕ್ರಾಂತ್ಗೆ 23 ವರ್ಷವಾದಾಗ ನನ್ನ ಕಪಾಟಿನಲ್ಲಿ ಇರುವ ಪತ್ರವನ್ನು ಅವನಿಗೆ ಓದಿಸು ಎಂದು. ಆ ಮಾತನ್ನು ನೆನೆದು ಸಾಕ್ಷಿ ಕಣ್ಣೀರಿನಿಂದಲೇ ಆ ಪತ್ರವನ್ನು ವಿಕ್ರಾಂತ್ನ ಕೈಗೆ ಕೊಟ್ಟಳು. ವಿಕ್ರಾಂತ್ ಆ ಹಳೆಯ ಪತ್ರವನ್ನು ತೆರೆದು ಓದಿದ. ಅದರೊಳಗೆ ಹೀಗೆ ಬರೆದಿತ್ತು: ವಿಕ್ರಾಂತ್, ನೀನು ಈ ಪತ್ರ ಓದುವಾಗ ನಿನ್ನ 23ನೇ ಹುಟ್ಟುಹಬ್ಬವಾಗಿರುತ್ತದೆ. ಒಂದು ವೇಳೆ ನಾನು ಬದುಕುಳಿದಿಲ್ಲ ಅಂದರೆ ನನ್ನ ಆಸೆಯಂತೆ ನನ್ನನ್ನು ನನ್ನ ಊರಾದ ಉಗ್ರಸ್ತಂಭದಲ್ಲಿ ಮಣ್ಣು ಮಾಡಿರುತ್ತಾರೆ. ನೀನು ನಿನ್ನ ಹುಟ್ಟುಹಬ್ಬದ ಮುಂದಿನ ದಿನವೇ ನಮ್ಮ ತವರೂರು ಉಗ್ರಸ್ತಂಭಕ್ಕೆ ಬಂದು ಅಲ್ಲಿ ನನ್ನ ಸಮಾಧಿಯ ಬಳಿ ಪೂಜೆ ಮಾಡಬೇಕು. ಅದು ನನ್ನ ಕೊನೆಯ ಆಸೆ. ಅದರಿಂದ ನನಗೆ ಶಾಂತಿ ದೊರೆಯುತ್ತದೆ ಎಂದು ಪತ್ರ ಓದಿ ಮುಗಿಸಿದ ತಕ್ಷಣ ವಿಕ್ರಾಂತ್ ನಿಶಬ್ದನಾದ. ಅವನ ತಾಯಿ ಕಣ್ಣೀರು ಹಾಕುತ್ತಾ, ವಿಕ್ರಾಂತ್, ಇದು ನಿನ್ನ ಅಪ್ಪನ ಕೊನೆಯ ಮಾತು. ನೀನು ಈ ಆಸೆಯನ್ನು ಪೂರೈಸಲೇಬೇಕು. ಇವತ್ತೇ ನೀನು ಉಗ್ರಸ್ತಂಭಕ್ಕೆ ಹೋಗು ಎಂದು ಹೇಳಿದಳು. ಆದರೆ ವಿಕ್ರಾಂತ್ಗೆ ಉಗ್ರಸ್ತಂಭಕ್ಕೆ ಹೋಗಲು ಇಷ್ಟ ಇರಲಿಲ್ಲ. ಏಕೆಂದರೆ ಅವನು ಕಳೆದ 5 ವರ್ಷಗಳಿಂದ ಸ್ಪಂದನ ಎಂಬ ಹುಡುಗಿಯೊಂದಿಗೆ ಪ್ರೀತಿಯಲ್ಲಿದ್ದ. ಆದರೆ ಇತ್ತೀಚೆಗೆ ಆ ಸಂಬಂಧ ಮುರಿದು ಹೋಗಿತ್ತು. ಅವನು ತನ್ನ ಕೆಲಸದಲ್ಲಿ ಮುಳುಗಿ ಆ ನೋವನ್ನು ಮರೆಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದ. ಆದರೆ ಅಮ್ಮನ ಒತ್ತಾಯಕ್ಕೆ ಮತ್ತು ಅಪ್ಪನ ಕೊನೆಯ ಆಸೆಯನ್ನು ಈಡೇರಿಸಲು ಉಗ್ರಸ್ತಂಭಕ್ಕೆ ಹೋಗಲು ತೀರ್ಮಾನಿಸಿದ. ಹೊಸ ಪರಿಸರ, ಹೊಸ ಜನ, ಹೊಸ ಊರಿಗೆ ಹೋಗುವುದರಿಂದ ಆ ನೆನಪುಗಳಿಂದ ದೂರಾಗಬಹುದು ಎಂದು ಅವನು ನಿರ್ಧರಿಸಿದ. ಅವನು ತನ್ನ ಇಬ್ಬರು ಆಪ್ತ ಸ್ನೇಹಿತರಾದ ಅಶೋಕ್ ಮತ್ತು ಮಾಧವ್ ಅವರನ್ನು ಕೂಡ ಕರೆದುಕೊಂಡು ಹೋಗಲು ತೀರ್ಮಾನಿಸಿದ. ವಿಕ್ರಾಂತ್ ಅವರನ್ನು ಕಾನ್ಫರೆನ್ಸ್ ಕಾಲ್ನಲ್ಲಿ ಊರಿಗೆ ಹೋಗೋಣ ಎಂದು ಕರೆದಾಗ ವಿಕ್ರಾಂತ್ನ ಸ್ಥಿತಿಯನ್ನು ತಿಳಿದ ಅವರು ಉಗ್ರಸ್ತಂಭಕ್ಕೆ ಬರಲು ಒಪ್ಪಿಕೊಂಡರು. ಕೂಡಲೇ ವಿಕ್ರಾಂತ್ ತನ್ನ ಕಾರಿನಲ್ಲಿ ಅಶೋಕ್ ಮತ್ತು ಮಾಧವ್ ಅವರನ್ನು ಪಿಕ್ ಮಾಡಿಕೊಂಡು ಉಗ್ರಸ್ತಂಭದ ಕಡೆಗೆ ಪ್ರಯಾಣ ಆರಂಭಿಸಿದರು.
ಮೂವರು ಸ್ನೇಹಿತರು ಕಾರಿನಲ್ಲಿ ಕುಳಿತು ಉಗ್ರಸ್ತಂಭದತ್ತ ಪ್ರಯಾಣ ಆರಂಭಿಸಿದರು. ಬೆಂಗಳೂರು ದಾಟಿ ಸ್ವಲ್ಪ ದೂರ ಹೋಗುತ್ತಿದ್ದಂತೆಯೇ ಮಳೆಯ ಹನಿಗಳು ಕಾರಿನ ಗಾಜಿನ ಮೇಲೆ ಬೀಳಲು ಶುರುವಾಯಿತು. ರಸ್ತೆ ನಿಧಾನವಾಗಿ ಕಾಡು ಮತ್ತು ಬೆಟ್ಟಗಳ ನಡುವೆ ಸಾಗುತ್ತಿತ್ತು. ಕತ್ತಲಾಗುತ್ತಿದ್ದಂತೆ ರಸ್ತೆಯ ಗೋಚರತೆ ಕಡಿಮೆಯಾಗುತ್ತಿತ್ತು. ಕೂಡಲೇ ವಿಕ್ರಾಂತ್ ತನ್ನ ಕಾರಿನ ಹೆಡ್ಲೈಟ್ ಅನ್ನು ಆನ್ ಮಾಡಿಕೊಂಡು ಜಾಗರೂಕತೆಯಿಂದ ಡ್ರೈವ್ ಮಾಡಲು ಶುರು ಮಾಡಿದ. ರಾತ್ರಿ ಸುಮಾರು 11 ಗಂಟೆ ಆಗಿತ್ತು. ರಸ್ತೆ ತಿರುವಿನಲ್ಲಿ ಕಾರಿನ ಬೆಳಕಿಗೆ ಗೋಡೆ ಮೇಲೆ ಬರೆದಿದ್ದ ಅಕ್ಷರಗಳು ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಅದರ ಮೇಲೆ ಉಗ್ರಸ್ತಂಭ 5 ಕಿಲೋಮೀಟರ್ ಎಂದು ಬರೆದಿತ್ತು. ಅವರ ಕಾರು ಆ ಗೋಡೆ ದಾಟಿ ಮುಂದೆ ಹೋಗುತ್ತಿದ್ದಾಗ ಇದ್ದಕ್ಕಿದ್ದಂತೆ ಒಂದು ಮರದ ಕೊಂಬೆ ರಸ್ತೆಗೆ ಅಡ್ಡವಾಗಿ ಬಿದ್ದಿತ್ತು. ವಿಕ್ರಾಂತ್ ತಕ್ಷಣವೇ ಸ್ಟೇರಿಂಗ್ ಅನ್ನು ಎಡಕ್ಕೆ ತಿರುಗಿಸಿ ಬ್ರೇಕ್ ಹಾಕಿದ್ದಕ್ಕೆ ಕಾರು ಸ್ಕಿಡ್ ಆಗಿ ನಿಂತ್ಕೊಂಡಿತ್ತು. ಅಶೋಕ್ ಭಯದಿಂದ, ಏನಾಯ್ತು ವಿಕ್ರಾಂತ್ ಎಂದು ಕೇಳಿದ. ವಿಕ್ರಾಂತ್ ಉಸಿರು ಬಿಗಿಯಾಗಿ ಹಿಡಿದು, ಏನಿಲ್ಲ ಏನಿಲ್ಲ, ಒಂದು ಮರ ಬಿದ್ದಿದೆ ಅಷ್ಟೇ, ಅದೃಷ್ಟವಶಾತ್ ದೊಡ್ಡ ಅಪಘಾತ ತಪ್ಪಿತು ಎಂದು ಹೇಳಿದ. ಮಾಧವ ಗಾಬರಿಯಿಂದ, ಯಾಕೋ ನನಗೇನೋ ಸರಿ ಅನಿಸ್ತಿಲ್ಲ, ಈ ಜಾಗದಲ್ಲಿ ಏನೋ ಇದೆ ಅನಿಸ್ತಿದೆ, ಆದಷ್ಟು ಬೇಗ ಹೋಗೋಣ ಎಂದು ಹೇಳಿದ. ವಿಕ್ರಾಂತ್ ಕಾರಿನ ಹೆಡ್ಲೈಟ್ ಬೆಳಕಿನಿಂದ ಮರ ಬಿದ್ದಿರುವುದನ್ನು ನೋಡಿದ. ಅದು ಹಳೆಯ ಮರ. ಆದರೆ ಅದು ಆ ರಸ್ತೆಯ ಮಧ್ಯೆ ಹೇಗೆ ಬಂತು ಎಂದು ಯಾರಿಗೂ ತಿಳಿಯಲಿಲ್ಲ. ಅವರು ಮೂವರು ಸೇರಿ ಮರವನ್ನು ರಸ್ತೆಯಿಂದ ಸರಿಸಲು ಪ್ರಯತ್ನಿಸಿದರು. ಆದರೆ ಮರವನ್ನು ಮುಟ್ಟಿದ ತಕ್ಷಣವೇ ಅದು ವಿಚಿತ್ರವಾಗಿ ಕಂಪಿಸಲು ಶುರುವಾಯಿತು. ಅವರು ಮೂವರು ಗಾಬರಿಯಿಂದ ಕೈಗಳನ್ನು ಹಿಂದಕ್ಕೆ ತೆಗೆದುಕೊಂಡರು. ಅಶೋಕ್, ಇದೇನಿದು, ಮರ ಯಾಕೆ ಕಂಪಿಸುತ್ತಿದೆ ಎಂದು ಹೇಳಿದ. ಮಾಧವ ಹೆದರಿ ವಿಕ್ರಾಂತ್ನ ಕಾರನ್ನು ನೋಡಿದ. ಅವರ ಕಾರು ಹತ್ತಿರದಲ್ಲೇ ಇದ್ದ ಒಂದು ಮನೆಯ ಕಡೆಗೆ ತನ್ನಷ್ಟಕ್ಕೆ ಸ್ವಲ್ಪ ಚಲಿಸಿತು. ವಿಕ್ರಾಂತ್ ಮತ್ತೆ ಸ್ಟಾರ್ಟ್ ಮಾಡಲು ಪ್ರಯತ್ನಿಸಿದರೂ ಕಾರ್ ಸ್ಟಾರ್ಟ್ ಆಗಲಿಲ್ಲ. ವಿಕ್ರಾಂತ್ ಕಾರ್ ಏನಕ್ಕೆ ಸ್ಟಾರ್ಟ್ ಆಗಲಿಲ್ಲ ಅಂತ ತನ್ನಷ್ಟಕ್ಕೆ ತಾನೇ ಹೇಳಿಕೊಂಡ. ಆಗ ಮಾಧವ, ನಂಗೆ ಭಯ ಆಗ್ತಿದೆ ವಿಕ್ರಾಂತ್, ನಾವಿಲ್ಲಿ ಇರೋದು ಸುರಕ್ಷಿತ ಅಲ್ಲ ಎಂದು ಹೇಳಿದ. ಅವರ ಮೂವರ ಕಣ್ಣುಗಳು ಆ ಹಳೆಯ ಮನೆಯ ಮೇಲೆ ಇತ್ತು. ಆ ಮನೆಯ ಸುತ್ತ ಹಳೆಯ ಮರಗಳು ಮತ್ತು ಕಲ್ಲುಗಳು ಬಿದ್ದಿದ್ದವು. ಅವರ ಕಾರು ಆ ಮನೆಯ ಪಕ್ಕದಿಂದ ಹೋಗುತ್ತಿದ್ದಾಗ ಒಳಗಿನಿಂದ ಯಾರೋ ಅವರನ್ನು ನೋಡುತ್ತಿರುವಂತೆ ಭಾಸವಾಯಿತು. ವಿಕ್ರಾಂತ್ ಗಡಿಯಾರ ನೋಡಿದ. ರಾತ್ರಿ 12 ಆಗಿತ್ತು. ಅಷ್ಟರಲ್ಲಿ ಕಾರಿನ ರೇಡಿಯೋ ಇದ್ದಕ್ಕಿದ್ದಂತೆ ಆನ್ ಆಗಿ ಒಂದು ತೀಕ್ಷ್ಣವಾದ ಶಬ್ದ ಹೊರಬರಲು ಶುರುವಾಯಿತು. ನಂತರ ಆ ಶಬ್ದ ಮಂತ್ರಗಳಾಗಿ ಬದಲಾಯಿತು. ಅದೇ ಮಂತ್ರಗಳು ರಾಕ್ಷಸ ಗುಹೆಯಲ್ಲಿ ಜಪಿಸುತ್ತಿದ್ದ ಮಂತ್ರಗಳಾಗಿದ್ದವು. ಆ ಮೂವರಿಗೂ ಗೊತ್ತಿರಲಿಲ್ಲ, ಅವರು ಹೋಗುತ್ತಿರುವ ಊರು ಕೇವಲ ಒಂದು ಊರಲ್ಲ, ಅಲ್ಲಿ ಮುಚ್ಚಿಟ್ಟಿರುವ ರಹಸ್ಯಗಳು, ಪ್ರಾಚೀನ ಶಾಪಗಳು ಮತ್ತು ಒಂದು ಅಘೋರ ಶಕ್ತಿ ಅವರನ್ನು ನಾಶ ಮಾಡಲು ಅವರಿಗಾಗಿ ಕಾದು ಕುಳಿತಿದೆ ಎಂದು. ಮುಂದೆ ಏನಾಗುತ್ತದೆ? ಉಗ್ರಸ್ತಂಭದಲ್ಲಿ ಇರುವ ರಹಸ್ಯವೇನು? ಯಾಕೆ ಆ ರಾಕ್ಷಸ ಆ ಪೂಜಾರಿಯ ಆತ್ಮವನ್ನು ಹೀರಿಕೊಂಡ? ಆ ರಾಕ್ಷಸನಿಗೂ ಆ ಉಗ್ರಸ್ತಂಭಕ್ಕೂ ಏನು ಸಂಬಂಧ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನಮ್ಮ ಮುಂದಿನ ಎಪಿಸೋಡ್ನಲ್ಲಿ.